ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಆಯುಧ ಪೂಜೆ ಇತ್ತಲ್ವ, ಅವತ್ತು ನಮ್ಮ ಆಫೀಸ್ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ನಾಲ್ಕೂವರೆಗೆಲ್ಲ ಎದ್ದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಮನೆ ಒರೆಸ್ಬಿಟ್ಟು ಚಿಕ್ಕದಾಗೆ ಒಂದು ರಂಗೋಲಿ ಬಿಟ್ಕೊಂಡೆ. ನೆಕ್ಸ್ಟು ನಾನು ಇಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳೋಣ ಅಂತೇಳಿ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೆ. ಇನ್ನು ನಮ್ಮ ಆಫೀಸ್ ಪೂಜೆ ಬೇರೆ ಇತ್ತಲ್ವ, ಆಯುಧ ಪೂಜೆ ಮಾಡಬೇಕಾಗಿತ್ತು. ವರ್ಷಕ್ಕೊಂದ್ಸರಿ ಮೆಷಿನರಿಗಳಿಗೆಲ್ಲ ಆಯುಧ ಪೂಜೆ ಮಾಡೋ ಪದ್ಧತಿನ ಎಲ್ಲರೂ ರೂಢಿಸ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಮಾಡಬೇಕಾಗಿತ್ತಲ್ವ. ಹಾಗಾಗಿ ನಾನು ಬೇಗನೆ ಹೋಗಬೇಕಾಗಿತ್ತು. ಯಾಕಂದರೆ ನಮಗೆ ಅಲ್ಲಿ ಐನೋರಿಗೆ ಹೇಳಿದ್ವಿ, ಅಂದರೆ ಭಟ್ರು ಪೂಜೆ ಮಾಡ್ತಾರಲ್ಲ ಪೂಜಾರಿ, ಅವ್ರಿಗೆ ಹೇಳಿದ್ವಿ. ಹಾಗಾಗಿ ಅವರು ಏಳು ಗಂಟೆಗೆಲ್ಲ ಬರ್ತೀವಿ ಅಂತ ಹೇಳಿದರು. ಯಾಕಂದರೆ ತುಂಬ ಆಫೀಸ್ಗಳು ಪೂಜೆಗೆ ಹೋಗ್ತಾರೆ ಅವರು. ಹಾಗಾಗಿ ನಮ್ಮ ಆಫೀಸಿಗೆ ನಾವು ಆರು ಮುಕ್ಕಾಲಿಂದ ಏಳು ಗಂಟೆ ಒಳಗೆ ಬರ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ನಾನು ಬೇಗ ಬೇಗ ಇಲ್ಲಿ ಪೂಜೆ ಮಾಡ್ಕೊಂಡು ಹೊರಡೋಣ ಅಂತೇಳಿ ತಯಾರಿ ಮಾಡಿಕೊಂಡೆ. ನೋಡ್ಬೋದು, ಹೂವೆಲ್ಲ ಹಳೆ ಹೂವು ಏನು ನೆನ್ನೆ ಇಟ್ಟಿದ್ನಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಹೂವನ್ನು ಇಲ್ಲಿ ಇಡ್ತಾ ಇದ್ದೀನಿ. ನಾನಿಲ್ಲಿ ಕಾಮಾಕ್ಷಿ ದೀಪನ ತೆಗೆದ್ಬಿಟ್ಟಿದ್ದೀನಿ, ಯಾಕೆ ಅಂದರೆ ನಮ್ಮ ಆಫೀಸ್ ಪೂಜೆಗೆ ಇಡಬೇಕಾಗಿತ್ತು. ಹಾಗಾಗಿ ನಾನು ಕಾಮಾಕ್ಷಿ ದೀಪನ ತೆಗೆದ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಆಫೀಸಿಗೆ ತೊಗೊಂಡೋಗೋಣ ಅಂಥೇಳಿ. ಅದು ಒಂದು ಮಾತ್ರ ತೆಗೆದ್ಬಿಟ್ಟು ಇನ್ನೆರಡು ದೀಪ ಏನಿದೆ ನಾನು ಡೈಲಿ ಯೂಸ್ ಮಾಡೋದು ಅದನ್ನು ಮಾತ್ರ ನಾನಿವತ್ತು ಹಚ್ಕೊಂಡಿದ್ದೀನಿ. ಯಾಕಂದರೆ ಆಫೀಸಲ್ಲಿ ಕಾಮಾಕ್ಷಿ ದೀಪ ನಾನು ವರ್ಷಕ್ಕೊಂದ್ಸರಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಡೈಲಿ ಎರಡು ದೀಪ ಇಟ್ಕೊಂಡಿದ್ದಾರೆ ಆಫೀಸಲ್ಲಿ ಹಚ್ಲಿಕ್ಕೆ ಅಂತೇಳಿ. ಇನ್ನು ವರ್ಷಕ್ಕೊಂದ್ಸರಿ ಆಯುಧ ಪೂಜೆ ದಿನ ನಂದು ಕಾಮಾಕ್ಷಿ ದೀಪನ ನಾನು ಆಫೀಸಿಗೆ ತೊಗೊಂಡೋಗ್ತೀನಿ. ಅಲ್ಲಿಗೊಂದು ಎಕ್ಸ್ಟ್ರಾ ಒಂದು ತಗೋಬೇಕು, ನೋಡೋಣ, ದೇವ್ರ ದಯೆ ಇದ್ದರೆ ಮುಂದೆ ತಗೊಳೋಣ. ಎಲ್ಲದಕ್ಕೂ ಕಾಲ ಅನ್ನೋದು ಕೂಡ ಬರಬೇಕಲ್ವಾ, ನಾವು ಅಂದ್ಕೊಂಡಂಗೆ ಏನೋ ಆಗೋದೇ ಇಲ್ಲ. ನಾವೊಂದು ಅಂದ್ಕೊಂಡಿರ್ತೀವಿ, ಬಟ್ ವಿಧಿ ಆಟ ಏನಿರುತ್ತೆ ಅದೇ ಆಗೋದಲ್ವಾ. ಹಾಗಾಗಿ ನಾವು ದೇವ್ರು ಯಾವ ಥರ ನಡೆಸ್ತಾನೆ ಅದಕ್ಕೆ ನಾವು ಹೊಂದ್ಕೊಂಡು ಅದೇ ರೀತಿ ಜೀವನನ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ದೇವರು ಒಬ್ಬ ಮನುಷ್ಯಂಗೆ ಎಷ್ಟು ಇಷ್ಟು ಅಂದರೆ ಅಷ್ಟೇ ಕೊಡೋದು, ಅದಕ್ಕಿಂತ ಹೆಚ್ಚಾಗಿ ಏನೂ ಕೊಡಲ್ಲ. ನಾವು ಮನುಷ್ಯ ಮನುಷ್ಯರು ಏನಿದ್ದೀವಿ, ಅಲ್ಪ ತೃಪ್ತಿ ಅನ್ನೋದೇ ಇಲ್ಲ ನಮಗೆ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಹಂಬಲಿಸ್ತಾ ಇರ್ತೀವಿ. ಆದರೆ ದೇವರು ನಮಗೆ ಆ ಥರ ಬಿಡಲ್ಲ. ಇಂಥವ್ರಿಗೆ ಇಷ್ಟೇ ಒಂದು ತುತ್ತು ಅನ್ನ ಆಗಿರ್ಬೋದು, ಇಂಥವ್ರಿಗೆ ಸೇರಬೇಕು ಅಂದರೆ ಅಂಥವ್ರಿಗೆ ಸೇರೋದು. ನಾವು ಎಷ್ಟಿದೆ ಅಷ್ಟರಲ್ಲೇ ಕಾಲು ಚಾಚ್ಕೊಂಡು ಜೀವನ ಮಾಡಬೇಕಾಗತ್ತೆ. ಇನ್ನು ನೋಡ್ಬೋದು, ನಾನು ಮನೆಯಲ್ಲಿ ನೀಟಾಗಿ ಪೂಜೆ ಮಾಡಿಕೊಂಡೆ. ಅಂದರೆ ಹಬ್ಬ ಅಲ್ವಾ, ಆಯುಧ ಪೂಜೆ ಅಲ್ವಾ, ಹಾಗಾಗಿ ಏನೇನಿತ್ತು ಹಿಂದಿನ ದಿನವೇ ನಾನು ಆಯುಧಗಳಿಗೆಲ್ಲ ಪೂಜೆ ಮಾಡ್ಕೊಂಡಿದ್ದೆ. ಇನ್ನು ಮನೆ ದೇವ್ರ ಪೂಜೆ ಮಾತ್ರ ಮಾಡಿಕೊಂಡು ಆಫೀಸಲ್ಲಿ ಪೂಜೆ ಮಾಡೋಕ್ಕೆ ಅಂಥೇಳಿ ನಾನು ರೆಡಿ ಆಗ್ತಾಯಿದ್ದೆ. ಇಷ್ಟು ನೋಡ್ಬೋದು, ನಾನು ಇಷ್ಟೇ ಸಿಂಪಲಾಗಿ ರೆಡಿಯಾಗಿ ಹೋದೆ. ಯಾಕಂದರೆ ನಮ್ಮ ಆಫೀಸ್ ಅಲ್ವಾ, ವರ್ಕರ್ಸ್ ಎಲ್ಲ ಇರ್ತಾರೆ, ಹಾಗಾಗಿ ಸ್ಯಾರಿನೇ ಹಾಕ್ಕೊಂಡೋದೆ. ಪೂಜೆ ಅಲ್ವಾ, ಪೂಜೆ ಅಂತ ಬಂದರೆ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ತಲೆಗೆ ಹೂವು, ಒಂದು ಸೀರೆ, ಹಣೆಗೆ ಬೊಟ್ಟು, ಅರಿಶಿನ ಕುಂಕುಮ, ಕೈ ತುಂಬ ಬಳೆ ಇಷ್ಟಿದ್ರೆ ಸಾಕಾಗತ್ತೆ. ನಾನು ಈ ಥರ ಸಿಂಪಲಾಗಿ ಒಂದು ಸೀರೆ ಉಟ್ಕೊಂಡು ಹೊರಟೆ. ಇದು ಬಂದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದೊಂದು ನಾನು ಕೈ ಮುಕ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೋದ್ವಿ. ಇನ್ನು ರಾಜರಾಜೇಶ್ವರಿ ದೇವಸ್ಥಾನ ಇದೆ ಅಲ್ಲಿ, ಅದಕ್ಕೂ ನಮ್ಮ ಮನೆಯವರು ನಿಲ್ಲಿಸಿದ್ರು ಒಂದು ಸ್ವಲ್ಪ ಹೊತ್ತು. ಅದೊಂಚೂರು ಕೈ ಮುಕ್ಕೊಂಡು ಆಫೀಸ್ ಹತ್ರ ಬಂದ್ವಿ. ಇದೇ ನಮ್ಮದು office, G R S graphics ಅಂತ. ಇನ್ನು ನನ್ನ ಮಗನಿಗೆ ಸ್ವಲ್ಪ ಗಾಡಿದು ಕ್ರೇಜ್ ಜಾಸ್ತಿ, ಒಳಗಾಗ್ತಾ ಇದ್ದ ಅವನು ಗಾಡಿನ. ಇನ್ನು ಡೈಲಿ ನಮ್ಮ ಹಸ್ಬೆಂಡೇ ಆಫೀಸ್ನ ಓಪನ್ ಮಾಡ್ತಾರೆ. ಯಾಕೆ ಅಂದರೆ ನಮ್ಮ ಆಫೀಸಲ್ಲಿ ಹುಡುಗರು ಸ್ವಲ್ಪ, ನಮ್ಮ ಮನೆಯವ್ರು ಬೇಗ ಹೋಗ್ತಾರೆ, ಒಂದು ಎಂಟು ಎಂಟು ಕಾಲಿಗೆಲ್ಲ ಮನೆ ಬಿಡ್ತಾರೆ, ಅವರೇ ಆಫೀಸ್ ಓಪನ್ ಮಾಡೋದು. ಇನ್ನು ವರ್ಕರ್ಸ್ ಎಲ್ಲ ಒಂದು ನೈನ್ ಓ ಕ್ಲಾಕಿಗೆಲ್ಲ ಬರ್ತಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಚಿಕ್ಕದು ಏನು ತುಂಬ ದೊಡ್ಡದೇನಿಲ್ಲ, ಚಿಕ್ಕ ಆಫೀಸು. ನಮ್ಮ ಅನುಕೂಲಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀವಿ ದೇವ್ರ ದಯೆಯಿಂದ ಅಂತಲೇ ಹೇಳ್ತೀನಿ. ಇಲ್ಲಿ ನಾವು ಈ ಆಫೀಸ್ ಮಾಡಿ ಹತ್ತತ್ರ ಒಂದು ಟೂ ಇಯರ್ಸ್ ಆಯಿತು ಅಂತಲೇ ಹೇಳ್ತೀನಿ. ಇನ್ನು ಈ ಆಫೀಸ್ ಮಾಡಲಿಕ್ಕೆ ಸ್ನೇಹಿತರೆ ಎಷ್ಟು ಅಂದರೆ ಅಷ್ಟು ಸ್ಟ್ರಗಲ್ ಮಾಡಿದ್ದೀವಿ ನಾನು ನಮ್ಮ ಮನೆಯವರು. ನಿಜ ನಮ್ಮಮ್ಮ ಮಾಡಿಸ್ಕೊಟ್ಟಿದ್ರಲ್ವ ನನ್ನ ಮದುವೆಯಲ್ಲಿ, ಅದನ್ನು ನಾನು ಒಂದು ಗ್ರಾಮ್ ಕೂಡ ಇಟ್ಕೊಳ್ದೆ ಪ್ರತಿಯೊಂದನ್ನು ಮಾರಾಟ ಮಾಡಿಬಿಟ್ವಿ ಆವಾಗ ಆಫೀಸ್ ಓಪನ್ ಮಾಡೋಕ್ಕೆ ಅಂತ. ಯಾಕೆ ಅಂದರೆ ನಮಗೆ ಯಾರು ಅಷ್ಟು ಲಕ್ಷಾಂತರ ದುಡ್ಡು ಕೊಡ್ತಾರೆ ಅಲ್ವಾ, ಯಾರು ಕೊಡಲ್ಲ, ಯಾವ ನೆಂಟರೂ ಕೊಡಲ್ಲ, ಯಾವ ಬಂಧು ಬಳಗನೂ ಕೊಡಲ್ಲ. ಮಾತ್ರ ಸ್ವಲ್ಪ ದುಡ್ಡು ಇಟ್ಕೊಂಡಿದ್ವಿ, ಆ ದುಡ್ಡು ಮತ್ತು ನಾನು ಒಡವೆ ಮಾರು ಮಾರಿದ್ನಲ್ವ ಆ ದುಡ್ಡು, ಆಮೇಲೆ ಸ್ವಲ್ಪ ನಮ್ಮ ಅಕ್ಕ ಅವ್ರದ್ದು ಸ್ವಲ್ಪ ಗೋಲ್ಡ್ ಇತ್ತು, ಅದನ್ನೆಲ್ಲ ಇಸ್ಕೊಂಬಂದು ಪ್ಲೆಡ್ಜ್ ಮಾಡಿ ಆಮೇಲೆ ಬಿಡಿಸ್ಕೊಟ್ಟೆ ನಾನು ಅದನ್ನೆಲ್ಲ. ಈ ಥರ ಕಷ್ಟಪಟ್ಬಿಟ್ಟು ನಾವು ಇದೊಂದು ಪುಟ್ಟ ಜಿ ಆರ್ ಎಸ್ ಗ್ರಾಫಿಕ್ಸ್ನ ಓಪನ್ ಮಾಡಿದ್ದೀವಿ ಅಂತಲೇ ಹೇಳ್ತೀನಿ ಇಲ್ಲಿ. ಇನ್ನು ನಾವು ಪೂಜೆಗೆ ಬೇಕಾಗಿರ್ತಕ್ಕಂಥ ಐಟಮ್ನೆಲ್ಲ ನಿನ್ನೆನೆ ತಂದು ಆಫೀಸಲ್ಲಿ ಇಟ್ಟಿದ್ರು ನಮ್ಮ ಹಸ್ಬೆಂಡು. ಹಾಗಾಗಿ ನಮ್ಗೆ ಅಷ್ಟೊಂದು ಬರ್ಡನ್ ಆಗಲಿಲ್ಲ ಇವತ್ತು. ಹಿಂದಿನ ದಿನವೇ ಆಫೀಸ್ ಮೆಷಿನರಿಗಳು, ಸಿಸ್ಟಮು ಎಲ್ಲ ನೀಟಾಗೆ ಕ್ಲೀನ್ ಮಾಡ್ಕೊಂಡಿದ್ರು ನಮ್ಮ ಮನೆಯವರು, ಅವರೇ ಕ್ಲೀನ್ ಮಾಡಿದರು. ಆಮೇಲೆ ಸ್ವಲ್ಪ ವರ್ಕರ್ಸ್ ಹತ್ರನೂ ಕ್ಲೀನ್ ಮಾಡಿಸಿದ್ರು. ಇಲ್ಲಿ ನೋಡ್ಬೋದು ನನ್ನ ಮಗ ಬಟ್ಟೆ ಫೋಟೋ ಒರೆಸು ಅಂತ ಅಂದರೆ ಕೊಲಿನ ಹಾಕಿ ಒರೆಸ್ತಾ ಇದ್ದ. ಅದನ್ನೇ ಅಂದೆ ನಾನು, ಕೊಲಿನ ಹಾಕಿ ಒರೆಸ್ತಾರ ಚಿನ್ನಿ ಅಂತ. ಅವನಿಗೆ ಗೊತ್ತಾಗಿಲ್ಲ, ಚಿಕ್ಕವನಲ್ವಾ, ಹಾಗಾಗಿ. ಆಮೇಲೆ ನಾನು ಇನ್ನೊಂದು ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ನಾನಿಲ್ಲಿ ಪೂಜೆಗೆ ತಯಾರಿ ಮಾಡ್ಕೋತಿದ್ದೆ. ಯಾಕಂದರೆ ನಮಗೆ ಪೂಜಾರಿ ಬರೋದ್ರಲ್ಲಿ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ರೆ ಬೇಗ ಆಗುತ್ತೆ ಪೂಜೆ ಅನ್ನೋ ಇಂಟೆನ್ಷನಿಂದ ನಾವು ಎಲ್ಲ ಮಾಡ್ಕೊಂಡ್ವಿ. ಇನ್ನು ನೋಡಿ ವರ್ಕರ್ಸ್ ಆಲ್ರೆಡಿ ಬಂದರು. ಬಂದ್ಬಿಟ್ಟು ಗಾಡಿಗಳು, ಆಫೀಸ್ದು ಒಂದು ಗಾಡಿ ಇದೆ ಎಕ್ಸ್ಟ್ರಾ, ಅದನ್ನಾಗಿರ್ಬೋದು, ಇವ್ರ ಗಾಡಿಗಳು, ನಮ್ಮ ಗಾಡಿ ಎಲ್ಲನೂ ನಾವು ಆಫೀಸಲ್ಲೇ ಪೂಜೆ ಮಾಡ್ತೀವಿ. ನನ್ನ ನಮ್ಮದು ಕಾರ್ ಏನಿದೆ ಅದೊಂದು ಇಲ್ಲಿ ಬರೋಕ್ಕಾಗಲ್ಲ, ತುಂಬ ಜಾಗ ಇಕ್ಕಟ್ಟಿದೆ. ಹಾಗಾಗಿ ನಾವು ನಮ್ಮ ಕಾರ್ನ ಮನೆಯಲ್ಲೇ ಪೂಜೆ ಮಾಡ್ಕೋತೀವಿ. ಇನ್ನು ನಮ್ಮ ಗಾಡಿಗಳಿಗೆಲ್ಲ ವಿಭೂತಿ, ಅರಿಶಿನ, ಕುಂಕುಮ ಇದನ್ನೆಲ್ಲ ನೀಟಾಗಿ ಹಚ್ಕೋತಾ ಇದ್ವಿ ನಾವಿಲ್ಲಿ. ನನ್ನ ಮಗ ಸುಮ್ಮನೆ ಕೈ ಕೊಟ್ಕೊಂಡು ನೋಡ್ತಾ ಇದ್ದಾನೆ. ಅವನಿಗೆ ಅವನಿಗೆ ಮಾಡಬೇಕು ಅಂತ ಆಸೆ, ಬಟ್ ಅದು ಚಿಕ್ಕವನಲ್ವಾ ಬಿಡು, ಇನ್ನೊಂದು ಸರಿ ಮಾಡುವಂತೆ ಚಿನ್ನಿ ನೆಕ್ಸ್ಟ್ ಇಯರು ಅಂತ. ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಿದ್ದ ಅವನು. ಬೇಡ, ಅವ್ರು ಮಾಡ್ತಾಯಿದ್ದಾರೆ, ನೀನಿನ್ನೂ ಚಿಕ್ಕವನು, ಸ್ವಲ್ಪ ದೊಡ್ಡವನಾಗ್ತೀಯಲ್ಲ ಅವಾಗ ನೀನೇ ಮಾಡುವಂತೆ ಇದನ್ನೆಲ್ಲ ಅಂಥೇಳಿ ನಾನು ಅವನಿಗೆ ಏನೋ ಕೇಳಿದಾಗ ಸಮಾಧಾನ ಮಾಡಬೇಕಲ್ವ, ಸಮಾಧಾನ ಮಾಡ್ತಾಯಿದ್ದೆ. ಇನ್ನು ಪ್ರತಿಯೊಂದು ವಸ್ತುಗಳು ಮನುಷ್ಯನಿಗೆ ಎಷ್ಟು ಅತ್ಯಮೂಲ್ಯ ಅಂದರೆ ತುಂಬ ಅತ್ಯಮೂಲ್ಯ ಅಂತಲೇ ಹೇಳಬೇಕಾಗತ್ತೆ. ಆಮೇಲೆ ನಾವು ಇದೆಲ್ಲ ಗಾಡಿಗೆಲ್ಲ ಆದಮೇಲೆ ಆಫೀಸು ಡೋರಿಗೆ ಎರಡು ಬಾಳೆಕಂದು ತಂದಿದ್ದರು. ಹಾಗಾಗಿ ಅವೆರಡನ್ನ ಕಟ್ಟೋಕ್ಕೆ ಅಂತೇಳಿ ನಮ್ಮ ಹಸ್ಬೆಂಡ್ ಇಲ್ಲಿ ಟ್ರೈ ಮಾಡ್ತಾಯಿದ್ರು. ಹೈಟಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಕಷ್ಟಪಟ್ಟರು ಅಂತಲೇ ಹೇಳ್ಬೋದು. ಆಮೇಲೆ ಒಂದು ಚೇರ್ ಇಟ್ಕೊಂಡು ನೀಟಾಗಿ ಕಟ್ಟಿದ್ರು ಅಂತಲೇ ಹೇಳ್ಬೋದು ಇಲ್ಲಿ. ಇನ್ನು ನೆಕ್ಸ್ಟು ಇನ್ನು ಸಿಸ್ಟಮ್ಗೆಲ್ಲ ನಾನೇ ಅರಿಶಿನ ಕುಂಕುಮ ಎಲ್ಲ ಇಡಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದೆ. ಅವರು ಪಾಪ ನಿಜವಾಗ್ಲೂ ತುಂಬಾ ಎಲ್ಲ ಪ್ರತಿಯೊಂದು ಎ ಟು ಝೆಡ್ ಎಲ್ಲ ಅವರೇ ಮಾಡಿದ್ರು. ಅವ್ರ ಹೆಸರು ಮನು ಅಂತ ಹೇಳಿ. ನಾನು ಆಮೇಲೆ ಸಿಸ್ಟಮಿಗೆ ಮಾತ್ರ ನಾನಿಲ್ಲಿ ನೀಟಾಗಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದೊಂದು ಹೂ ಇಟ್ಕೊಂಡೆ ಅಂತಲೇ ಹೇಳ್ತೀನಿ. ಇನ್ನು ನಮ್ಮ ಮನೆಯವರು ಹಾಡು ಹಾಕಿಬಿಟ್ಟಿದ್ರು, ದೇವ್ರ ಹಾಡು ಹಾಕಿಬಿಟ್ಟಿದ್ರು. ಒಂಥರ ಏನೋ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಏನು ಅಂದರೆ ಒಂದು ಪೂಜೆ ಅಂತ ಬಂದರೆ ಅಲ್ಲಿ ಭಕ್ತಿ, ಆಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡೋದಿದೆಯಲ್ಲ, ಅದು ತುಂಬಾ ಒಂಥರ ಹಾರ್ಟಿಗೆ ಟಚ್ ಆಗುವಂಥ ಮೂಮೆಂಟು ಅಂತಲೇ ಹೇಳ್ತೀನಿ. ಇನ್ನು ನಾವಿಷ್ಟು ತಯಾರಿ ಮಾಡ್ಕೊಳ್ಳೋದ್ರಲ್ಲಿ ಕಸ ಗುಡಿಸಿ ಒರೆಸೋಗಕ್ಕೆ ಒಬ್ಬರು ಆಂಟಿ ಬರ್ತಾರೆ. ಆ ಆಂಟಿನೂ ಬಂದರು. ಹಾಗಾಗಿ ಆಂಟಿ ಎಲ್ಲ ನೀಟಾಗೆ ರೆಡಿ ಮಾಡಿರ್ತೀವಿ, ಆಮೇಲೆ ನೀವು ನೀಟಾಗಿ ಕಸ ಗುಡಿಸಿ ನೆಲ ಒರೆಸ್ಕೊಟ್ಬಿಡಿ ಅಂತ ನಾನು ಹೇಳಿದೆ. ಹಾಂ ಆಯಿತು ಮೇಡಮ್ ಅವರೇ, ಮಾ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಅವರು ಪಾಪ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಒಂದು ಸ್ವಲ್ಪನೂ ಇದಿಲ್ಲ, ಏನು ಕೆಲಸ ಹೇಳಿದ್ರು ಮಾಡ್ತಾರೆ. ಹಾಗಾಗಿ ಇನ್ನು ಹೂವೆಲ್ಲ ಬೀಳುತ್ತಲ್ವ, ಅದನ್ನೆಲ್ಲ ನೀಟಾಗಿ ಗುಡಿಸಿ ಒರೆಸ್ಬಿಟ್ರೆ ಆಮೇಲೆ ಪೂಜೆ ಎಲ್ಲ ತಯಾರಿ ಮಾಡ್ಕೊಂಡು ಆದಮೇಲೆ ನೀಟಾಗಿ ಕಸ ಹೊಡೆದು ನೆಲ ಒರೆಸ್ಕೊಟ್ರು ಅವರು. ಇನ್ನು ಮೇನ್ ಡೋರಿಗೆ ಬಂದುಬಿಟ್ಟು ಈ ಥರ ಹೂವನ್ನು ಹಾಕ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಕಾಮಾಕ್ಷಿ ದೀಪ ತಂದಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ನೋಡ್ಬೋದು ದೇವ್ರ ಫೋಟೋಕ್ಕೆ ನಾನು ಸ್ವಲ್ಪ ಇಲ್ಲಿ ಮಲ್ಲಿಗೆ ಹೂವಿನ ಹಾರ ತೊಗೊಂಬ ಅಂದರೆ ಕಟ್ಟಿರೋದು ತೊಗೊಂಡು ಬಂದಿದ್ದೆ ಮಲ್ಲಿಗೆ ಹೂವು, ಅದನ್ನೇ ಹಾಕೋಣ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಎಕ್ಸ್ಟ್ರಾ ಒಂದು ಸೇವಂತಿಗೆ ಹೂವಿನ ಹಾರನೂ ತಂದಿದ್ದೆ ಈ ಥರ, ಅದನ್ನೊಂದು ಹಾಕ್ಬಿಡೋಣ ಸಾಕಾಗುತ್ತೆ ಅಷ್ಟಾದರೆ ಅಂಥೇಳಿ. ಚೆನ್ನಾಗಿತ್ತು ಹೂವು ಮಾತ್ರ ತುಂಬ ಚೆನ್ನಾಗಿತ್ತು. ಏನೇ ಆಗಲಿ ಒಂದು ಇಪ್ಪತ್ತು ರೂಪಾಯಿ ಒಂದು ಐವತ್ತು ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ ಹಬ್ಬಗಳಲ್ಲಿ. ಏನು ಮಾಡ್ತೀರಾ, ಹಬ್ಬ ಅಂತ ಬಂದರೆ ನೂರಲ್ಲ ಇನ್ನೂರು ಹೇಳಿದ್ರು ಕೊಟ್ಟು ತಗೊಳ್ಳೇಬೇಕಾಗತ್ತೆ ಅಂಥ ಸಿಚುಯೇಷನ್ ಇರುತ್ತೆ. ಯಾಕಂದರೆ ನಮ್ದು ಅದು ಅನಿವಾರ್ಯ ಇರುತ್ತಲ್ವ, ಎಷ್ಟೇ ಅವ್ರು ಹೇಳಿದ್ರು ಹೂ ಮಾರೋರು ನಾವಷ್ಟು ದುಡ್ಡು ಕೊಟ್ಟು ತಗೊಳ್ಳೇಬೇಕಾಗತ್ತೆ ಇಂಥ ಸಮಯದಲ್ಲಿ. ಏನೇ ಆಗಲಿ ಈ ಥರ ಆಫೀಸ್ನ ಅಲಂಕಾರ ಮಾಡಿ ಏನೋ ಒಂಥರ ಖುಷಿ, ಒಂಥರ ನೆಮ್ಮದಿ. ನಾವು ಅಷ್ಟು ಕಷ್ಟಪಟ್ಟು ಆಫೀಸ್ ಮಾಡಿದ್ಕೂ ಒಂತಕ ಒಂಥರ ಸಾರ್ಥಕ ಮನೋಭಾವ ಅಂತಲೇ ಅನ್ನಿಸ್ಬಿಡುತ್ತೆ. ಇನ್ನು ನಾನಲ್ಲಿ ಒಳಗೆಲ್ಲ ರೆಡಿ ಮಾಡೋದ್ರಲ್ಲಿ ಆಂಟಿ ರಂಗೋಲಿ ಬಿಡ್ತಾಯಿದ್ರು, ಬ ನೀಟಾಗಿ ಎಲ್ಲ ಒರೆಸಿ ಆಫೀಸೆಲ್ಲ ನೀಟಾಗಿ ಒರೆಸಿದ್ರು.
ಅವ್ರು ಹೇಳ್ತಾಯಿದ್ರು, ಇದು ದೀಪ ನಾನು ಬಿಡಿಸ್ತಾ ಇರೋದು ದೀಪ ಕಣಮ್ಮ ಅಂತ ಅಂತಾಯಿದ್ರು. ನೋಡ್ಬೋದು ಎಷ್ಟು ಎಳೆ ಬಿಡ್ತಾರೆ ಅಂದರೆ ಮೂರು ಎಳೆ ನಾಲ್ಕು ಎಳೆ ಎಷ್ಟು ಚೆನ್ನಾಗಿ ಬಿಡ್ತಾಯಿದ್ರು ಅಂದರೆ ಅಷ್ಟು ಚೆನ್ನಾಗಿ ಬಿಡ್ತಾಯಿದ್ರು ರಂಗೋಲೆ. ನಿಜವಾಗ್ಲೂ ನನಗೆ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ರಂಗೋಲೆ ಇಲ್ಲದೆ ಏನಪ್ಪ ರಂಗೋಲೆ ಬಿಡಬೇಕು ಅಂತ ಅಂದರು. ದಿನ ಇವರೇ ಗುಡಿಸಿ ಒರೆಸೋದು ನಮ್ಮ ಆಫೀಸ್ನ. ಹಾಗಾಗಿ ಅವರಿಗೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ ಎಲ್ಲೆಲ್ಲಿ ಏನೇನು ಅಂತ. ಇನ್ನು ನೋಡ್ಬೋದು ನೀಟಾಗಿ ಒರೆಸ್ಕೊಂಡು ಬಂದರು. ನಮ್ಮ ಮನೆಯವರೆಲ್ಲ ಆಲ್ರೆಡಿ ಎಲ್ಲ ತಯಾರಿ ಆಗಿತ್ತು. ಇನ್ನು ಕುಂಬಳಕಾಯಿ ಒಂದು ಅದಕ್ಕೆ ಅರಿಶಿನ ಕುಂಕುಮ ಹಾಕಬೇಕಾಗಿತ್ತು ಒಳಗೆ, ಯಾಕಂದರೆ ದೃಷ್ಟಿ ತೆಗಿಯೋಕೆ ಬೇಕಲ್ವ ಕುಂಬಳಕಾಯಿ. ಹಾಗಾಗಿ ಅದೊಂದು ಪೆಂಡಿಂಗ್ ಇಟ್ಕೊಂಡಿದ್ರು. ಇನ್ನು ಎ ಟು ಝೆಡ್ ಒಳಗೆಲ್ಲ ರೆಡಿ ಆಗೋಗಿತ್ತು. ಆಮೇಲೆ ಆಂಟಿನೆಲ್ಲ ಒರೆಸ್ಕೊಂಡು ಬಂದರು. ಇನ್ನು ನಮ್ಮ ಹಸ್ಬೆಂಡು ಈಗ ನೋಡಿ ತಯಾರಿ ಮಾಡ್ಕೋತಾ ಇದ್ದಾರೆ ಕುಂಬಳಕಾಯಿನ. ಅದರೊಳಗೆ ಅರಿಶಿನ ಕುಂಕುಮ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಅದರೊಳಗೆ ದುಡ್ಡು ಕೂಡ ಹಾಕ್ತಾರೆ. ಅಷ್ಟೊತ್ತಿಗೆ ನಾವು ಇಷ್ಟೆಲ್ಲ ತಯಾರಿ ಮಾಡೋದ್ರಲ್ಲಿ ನೋಡ್ಬೋದು ಪೂಜಾರಿನೂ ಪಕ್ಕದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನನೋ ಏನೋ ಇದೆ, ನನಗಷ್ಟು ಗೊತ್ತಿಲ್ಲ ಯಾವ ದೇವಸ್ಥಾನ ಅಂತ. ಆ ದೇವಸ್ಥಾನದಲ್ಲೇ ಪೂಜೆ ಮಾಡ್ತಾರೆ ಇವರು. ಅವರಿಗೆ ಹೇಳಿದ್ರಂತೆ, ಬಂದರು ಅಷ್ಟೊತ್ತಿಗೆ. ನಿಜವಾಗ್ಲೂ ನಾವಿಷ್ಟು ಅನುಕೂಲ ಮಾಡಿಕೊಟ್ಟಿದ್ದು ಅವ್ರಿಗೆ ತುಂಬ ಅನುಕೂಲನೇ ಆಯಿತು ಅವರಿಗೆ ನಿಜ. ಆಮೇಲೆ ನಾನು ದೀಪ ಹಚ್ಚಿ ನೀವೇ ಅಂತ ಅಂದರು. ಆಮೇಲೆ ನಾನಿಲ್ಲಿ ದೀಪ ಹಚ್ಚಿ ಪೂಜೆ ಎಲ್ಲ ಅವರೇ ಮಾಡಿದ್ದು, ನಾನು ಬರೀ ದೀಪ ಹಚ್ಚಿದೆ ಅಷ್ಟೇ. ಎಲ್ಲ ಕೈ ತೊಳಸ್ಬಿಟ್ಟು ನೀಟಾಗಿ ತೀರ್ಥ ಕೊಟ್ಟರು ನಮಗೆಲ್ಲ. ಅಷ್ಟು ಒಂಥರ ಏನೋ ಒಂಥರ ಇಷ್ಟು ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ ಅಲ್ವಾ. ಹಾಗಾಗಿ ಒಂದು ವರ್ಷ ಮಾತ್ರ ನಾವೇ ಮಾಡ್ಕೊಂಬಿಟ್ಟಿದ್ವಿ, ಯಾರನ್ನೂ ಕರೆಸಿರ್ಲಿಲ್ಲ. ಹೋದ ವರ್ಷದಿಂದ ಇವ್ರು ಬರ್ತಾ ಇದ್ದಾರೆ. ಈ ವರ್ಷವೂ ಇವರೇ. ಹೋದ ವರ್ಷ ಇನ್ನೊಬ್ಬರು ಬಂದಿದ್ರಂತೆ. ಹೋದ ವರ್ಷ ನಾನು ಹೋಗಂಗಿರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ಹೋದ ವರ್ಷ ಬೇರೆಯವ್ರು ಬಂದಿದ್ರಂತೆ. ಈ ವರ್ಷ ಅದೇ ದೇವಸ್ಥಾನದಲ್ಲಿ ಇರ್ತಾರಲ್ಲ ಪೂಜೆ ಮಾಡೋರು, ಹಾಗಾಗಿ ಇವ್ರನ್ನ ಕರೆಸಿದ್ರು. ನೋಡ್ಬೋದು ಪೂಜೆ ಮಾಡಲಿಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದಾರೆ.
ಇನ್ನು ಇಷ್ಟು ಪೂಜೆ ಆದಮೇಲೆ ಇನ್ನು ನಾವು ಕುಂಬಳಕಾಯಿ ತಂದಿದ್ವಲ್ಲ, ಬೂದು ಕುಂಬಳಕಾಯಿ ಅಂದರೆ ದೃಷ್ಟಿಗೆ, ಅದನ್ನು ಎಲ್ಲ ನಿವಳಿಸ್ಬಿಟ್ಟು ದೇವ್ರ ಮುಂದೆ ಫಸ್ಟು ಪೂಜೆ ಮಾಡಿಸ್ತಾರೆ ಅದನ್ನು. ಹಾಗಾಗಿ ಪೂಜೆ ಮಾಡಿಸ್ಬಿಟ್ಟು ನಾವು ನಮ್ಮ ಹತ್ರನೇ ಪೂಜೆ ಮಾಡಿಸಿದ್ರು ಇವರು. ಆಮೇಲೆ ನೀವೊಂದು ಸರಿ ಮಾಡಿಬಿಡಿ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಕೊನೆಗೆ ಅವರು ಅವರು ಪೂ ನೀಟಾಗೆ ಪೂಜೆ ಮಾಡಿಕೊಟ್ರು, ತುಂಬ ಚೆನ್ನಾಗೇ ಮಾಡಿಕೊಟ್ರು ಅಂತಲೇ ಇಲ್ಲಿ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗೇ ಪೂಜೆ ಮಾಡಿಕೊಟ್ರು. ಆದರೆ ಸ್ವಲ್ಪ ಕನ್ನಡ ಬರಲ್ಲ ಇವರಿಗೆ, ತೆಲುಗು ಮಾತಾಡ್ತಾಯಿದ್ರು. ನಾವು ಅದನ್ನೇ ಅಂದ್ವಿ, ಕನ್ನಡ ಕಲ್ತ್ಕೊಳ್ಳಿ ಅಂತ ಹೇಳಿದ್ವಿ. ಕೊನೆಗೆ ನೋಡಿ ನಮ್ಮ ಹತ್ರ ಎಲ್ಲ ನೀಟಾಗಿ ಹೂವು ಮತ್ತು ಅಕ್ಷತೆನ ದೇವರಿಗೆ ಸಮರ್ಪಣೆ ಮಾಡಿಸಿದ್ರು. ತುಂಬಾ ಚೆನ್ನಾಗೇ ಪೂಜೆ ಮಾಡಿಕೊಟ್ರು ಅಂತಲೇ ಇಲ್ಲಿ ಹೇಳ್ಬೋದು. ನಮ್ಮ ಹಸ್ಬೆಂಡು, ನಾನು ಮತ್ತು ಇವ್ರ ಹೆಸರು ಶಿವರಾಜ್ ಅಂತೇಳಿ, ಇವರು ಮನು ಆಗಿರ್ಬೋದು, ಇನ್ನೊಬ್ರು ಯಾರೋ ರಾಮ್ ಅಂತ ಒಬ್ಬರಿದ್ದಾರೆ, ಅವರು ಎಲ್ಲರೂ ಇಂಥವ್ರು ಮಾಡಲಿಲ್ಲ ಅಂತ ಇಲ್ಲ, ಎಲ್ಲರೂ ನಿಂತ್ಕೊಂಡು ಒಟ್ಟಿಗೆ ಪೂಜೆ ಮಾಡಿದ್ವಿ. ಇನ್ನು ದೃಷ್ಟಿ ತೆಗಿತಾ ಇದ್ದಾರೆ ನೋಡ್ಬೋದು. ಎ ಸಿ ಇರೋದ್ರಿಂದ ಸ್ವಲ್ಪ ಹೊಗೆ ಅವಾಯ್ಡ್ ಮಾಡಬೇಕು, ಇದ್ದಿದ್ರಲ್ಲಿ ಹೆಂಗೋ ಮಾಡ್ಕೊಂಡ್ವಿ. ಈಡ್ಗಾಯಿನೂ ಒಡೆಸಿದ್ರು, ನಮ್ಮ ಹಸ್ಬೆಂಡೇ ಈಡ್ಗಾಯಿ ಒಡೆದ್ರು. ಇನ್ನು ಇದು ನೋಡಿ ಕುಂಬಳಕಾಯಿನ ದೃಷ್ಟಿ ತೆಗೆದ್ಬಿಟ್ಟು ಹೊಡಿತಾರೆ. ಅದ್ರಲ್ಲಿ ದುಡ್ಡು ಹಾಕಿದ್ರಲ್ಲ, ನನ್ನ ಮಗ ಕಾಯ್ತಾ ಇದ್ದ, ದುಡ್ಡು ಎತ್ಕೊಳ್ಬೇಕಲ್ವ, ಹಾಗಾಗಿ ಕಾಯ್ತಾ ಇದ್ದ. ನೋಡಿ ಹೆಂಗೆ ಎತ್ಕೋತಾನೆ ಅಂದರೆ ಅವನು. ನಾನು ಅದೇ ಅಂದೆ, ನೀನೇ ಹಾಕ್ಬಿಟ್ಟು ನೀನೇ ಎತ್ಕೋಬಾರ್ದು ಚಿನ್ನಿ, ಬಿಟ್ಬಿಡು ಅಂತ ಅಂದರು. ಇಲ್ಲಮ್ಮ ನಂಗೆ ಬೇಕು ಅಂತೇಳಿ ಒಂಥರ ಅದೇನೋ ಆ ಏಜ್ ಮಕ್ಕಳಿಗೆ ಹಾಗೆ ಅಲ್ವಾ, ನಾವು ಆ ಏಜಲ್ಲಿ ಹಾಗೆ ಮಾಡ್ತಾಯಿದ್ವಿ. ನೋಡಿ ಕಾಯ್ತಾ ಇದ್ದಾನೆ, ಹ್ಞೂ ತಗೊಳ್ಳಿ ತಗೊಳ್ಳಿ ನೋಡಿ ಹುಡುಕ್ತಾನೆ. ಎಲ್ಲೋ ಎರಡೇ ಎರಡು ಕಾಯಿನೇನೋ ಅವನಿಗೆ ಸಿಕ್ತು, ಇನ್ನು ಉಳ್ದಿದ್ದ ಆಂಟಿಗೆ ಒಂದು ಸ್ವಲ್ಪ ಸಿಕ್ತು. ಒಂದು ಆರೋ ಏಳೋ ಏನೋ ಹಾಕಿದ್ರು ಅನಿಸುತ್ತೆ ಕಾಯಿನೂ, ಗೊತ್ತಿಲ್ಲ ನನಗೆ ನಮ್ಮ ಮನೆಯವ್ರು ಎಷ್ಟು ಹಾಕಿದ್ರು. ಆಮೇಲೆ ಆ ಕುಂಬಳಕಾಯಿ ಏನಿದೆ ದೃಷ್ಟಿಗೆ ಹೊಡೆದಿರ್ತೀವಲ್ಲ, ಅದನ್ನು ಆ ಕಡೆ ಈ ಕಡೆ ಬಾಗಿಲಿಗೆ ಇಡಬೇಕಾಗತ್ತೆ. ಇನ್ನು ನಿಂಬೆಹಣ್ಣನ್ನು ಕೂಡ ದೃಷ್ಟಿ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಕುಂಕುಮ ಹಚ್ಚಿಬಿಟ್ಟು ಆ ಕಡೆ ಈ ಕಡೆ ಇಟ್ಟರು. ಆಮೇಲೆ ಗಾಡಿಗೂ ಕೂಡ ಇಟ್ಟರು.
ಇನ್ನು ಪೂಜೆ ಮಾಡಿದ್ರಲ್ವ, ಅದ್ರದ್ದು ಕುಂಕುಮ ಎಲ್ಲರಿಗೂ ಕೊಡ್ತಾಯಿದ್ರು. ಇನ್ನು ನಮ್ಮ ಹಸ್ಬೆಂಡಿಗೂ ಹಚ್ಚಿದರು. ಇನ್ನು ನನಗೆ ಪೂರ್ತಿ ಕುಂಕುಮನೇ ಕೊಟ್ಟರು ಇಲ್ಲಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಪೂಜೆ. ಒಂಥರ ಏನೋ ಒಂಥರ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ, ಒಂಥರ ಪ್ರೌಡ್ ಫೀಲು ಆಗುತ್ತೆ ಇಷ್ಟೆಲ್ಲ ಮಾಡಿಬಿಟ್ಟು ಒಂದು ಸಾರ್ಥಕತೆ ಅಂತ. ಇನ್ನು ನಮಗೆ ಒಂದು ಏನು ಆಸೆ ಅಂದರೆ ಒಂದು ಗೂಡು ಒಂದು ಮಾಡ್ಕೋಬೇಕು. ನಾವು ಈಗಲೂ ಬಾಡಿಗೆ ಮನೆಯಲ್ಲೇ ಜೀವನ ಮಾಡ್ತಾಯಿದ್ದೀವಿ. ನೋಡೋಣ ದೇವರು ಯಾವಾಗ ಕೊಡ್ತಾನೆ, ಆವಾಗ ನಾವು ಒಂದು ಗೂಡು ಅಂತ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನು ನನ್ನ ಮಗಂಗೊಂದು ಎಜುಕೇಷನ್ ಇದೆ ಅಲ್ವಾ, ಅದೊಂದು ಕಂಪ್ಲೀಟ್ ಮಾಡಿಕೊಡ್ತೀವಿ. ನಮ್ಮ ಕೈಲಿ ನಿಜವಾಗ್ಲೂ ಎಜುಕೇಷನ್ ಕೊಡೋದು ಬೆಂಗಳೂರಂಥ ಸಿಟಿಗಳಲ್ಲಿ ತುಂಬಾ ಕಷ್ಟ. ವರ್ಷಕ್ಕೆ ಒಂದು ಕಾಲಿಂದ ಒಂದೂವರೆ ಲಕ್ಷ ಬೇಕಾಗುತ್ತೆ ಅವನೊಬ್ಬನಿಗೇ. ನಿಜ ಎಷ್ಟು ಕಷ್ಟ ಅಂದರೆ ಹೇಳೋಕ್ಕಾಗಲ್ಲ. ಇರೋನೊಬ್ಬ ಆದ್ರೂ ಆದರೂ ಅಷ್ಟೆಲ್ಲ ಕೊಡಬೇಕು. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ನಿಜವಾಗ್ಲೂ ಸುಮ್ಮನೆ ಒಂದು ರೂಪಾಯಿ ಖರ್ಚಿಲ್ದಂಗೆ ಓದ್ಕೊಂಬಿಡ್ತಿದ್ವಿ. ಈಗಿನ ಜನ್ರೇಷನ್ನಿಗೆ ಹಾಗಾಗಲ್ಲ, ಎಜುಕೇಷನ್ ತುಂಬ ಮೇಯ್ನ್ ಇದೆ. ನಾವೆಂಗೋ ನಮ್ಮ ಅಪ್ಪಾಜಿ ಮಕ್ಕಳು ಜಾಸ್ತಿ, ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ವಿ. ಕೊನೆಗೆ ಇಲ್ಲಿ ಸ್ವೀಟೆಲ್ಲ ಇಟ್ಟು ಪೂಜೆ ಮಾಡಿದ್ವಲ್ಲ, ಎಲ್ರಿಗೂ ಒಂದೊಂದು ಸ್ವೀಟ್ ಕೊಡ್ತಾಯಿದ್ದಾರೆ. ಒಂದು ಮೈಸೂರು ಪಾಕ್ ಏನೋ ತಂದಿದ್ದರು ನಮ್ಮ ಹಸ್ಬೆಂಡು, ಪೂಜೆಗೆ ಮಾತ್ರ ತಂದಿದ್ದಿದ್ದು, ವರ್ಕರ್ಸಿಗೆ ಕೊಡೋಕ್ಕೆ ಎಲ್ಲ ಮಿಕ್ಸೆಡ್ ತಂದಿದ್ವಿ. ಇನ್ನು ಇವರೆಲ್ಲ ಪೂಜೆ ಮಾಡಿದ್ರು. ಕೊನೆಗೆ ಅವರಿಗೆ ಕೊಡಬೇಕಲ್ವ ಒಂದು ಬಾಕ್ಸು ಸ್ವೀಟು, ಸ್ವಲ್ಪ ದಕ್ಷಿಣೆ ಎಲ್ಲ ಇಟ್ಬಿಟ್ಟು ಕೊಟ್ಟರು ನಮ್ಮ ಮನೆಯವರು. ನೋಡಿ ಅಷ್ಟು ಬೇಗ ಎದ್ರು. ಇಷ್ಟೆಲ್ಲ ಪೂಜೆ ಆಗೋದ್ರಲ್ಲಿ ಹತ್ತು ಹತ್ತುವರೆ ಆಗೇ ಹೋಗಿತ್ತು ಟೈಮು ಅಂತಲೇ ಇಲ್ಲಿ ನನಗನ್ಸುತ್ತೆ. ಮೋಸ್ಟ್ಲಿ ಹತ್ತುವರೆ ಪ್ಲಸ್ಸು ಮೇಲೆ ಆಗಿತ್ತು. ಇಷ್ಟೆಲ್ಲ ಪೂಜೆ ಆದಮೇಲೆ ಎಲ್ಲರೂ ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡ್ವಿ. ನನ್ನ ಮಗ ಕಾಲಿಗೆ ಬೀಳು ಅಂದರೆ ನನ್ನ ಮುಖ ನೋಡ್ತಾನೆ, ಅವನಿಗೆ ಹಂಗೆ ಒಂದು ಸ್ವಲ್ಪ ಅದೆಲ್ಲ ಅವನು ಒಂಥರ ಮಾಡ್ತಾನೆ. ಅದನ್ನೆಲ್ಲ ನಾವು ಹೇಳ್ಕೊಡ್ಬೇಕು ಮಕ್ಕಳಿಗೆ ಈಗಿಂದನೇ. ಕಾಲಿಗೆ ಬೀಳು ಅಂತ ಹೇಳಿದೆ, ಕೊನೆಗೂ ಬೀಳಲಿಲ್ಲ ಅನಿಸುತ್ತೆ ಅವನು ನನಗೆ ಇಲ್ಲಿ, ಅಥವಾ ನಾನು ವೀಡಿಯೋ ಮಾಡ್ಕೊಳ್ಳಿಲ್ವೋ ಗೊತ್ತಿಲ್ಲ. ಮಾಡ್ಕೋ ನಮಸ್ಕಾರ ಅಂತ ನಮ್ಮ ಮನೆಯವರು ಅಂದರು. ಆಮೇಲೆ ನಾನು ಈ ಕಡೆ ಏನೋ ಕರೆದ್ರು ಅಂತ ಬಂದುಬಿಟ್ಟೆ. ನೋಡ್ಬೋದು ಇನ್ನು ಗಾಡಿಗಳು ಮೂವ್ ಮಾಡಬೇಕಲ್ವ, ಲೆಮನ್ ಎಲ್ಲ ಇಟ್ಟು ರೆಡಿ ಮಾಡಿ ಪೂಜೆ ಎಲ್ಲ ಆಗಿತ್ತು. ಇನ್ನು ಗಾಡಿ ಒಂದು ಮೂವ್ ಮಾಡೋದು ಒಂದು ಬಾಕಿ ಇತ್ತು. ಎಲ್ಲರೂ ಅವ್ರವ್ರ ಗಾಡಿಗಳನ್ನ, ಆಫೀಸ್ ಗಾಡಿನ ಎಲ್ಲ ಮೂವ್ ಮಾಡಿದ್ರು. ಇನ್ನು ನೋಡ್ಬೋದು ಹಂಗೆ ಸ್ವಲ್ಪ ಇಕ್ಕಟ್ಟಿದೆ ನಮ್ಮ ಆಫೀಸ್ ಮುಂದೆ, ಆದರೆ ಮೇಯ್ನ್ ರೋಡ್ ಇದೆ ಮುಂದ್ಗಡೆ. ಇನ್ನೂ ಸ್ವಲ್ಪ ಒಂದು ಹತ್ತು ಹೆಜ್ಜೆ ಹೋದರೆ ಮೇಯ್ನ್ ರೋಡ್ ಅದು, ಕಾಟನ್ಪೇಟೆ ಮೇಯ್ನ್ ರೋಡ್ ಅದು. ಇನ್ನು ಇಲ್ಲಿ ಆಫೀಸ್ ಗಾಡಿನ ಅವರು ಮೂವ್ ಮಾಡಿದ್ರು. ಇನ್ನು ನಮ್ಮ ಗಾಡಿ ಇತ್ತಲ್ವ, ಅದನ್ನು ಮೂವ್ ಮಾಡೋಕ್ಕೆ ನನ್ನ ಮಗ ಏನು ಗೊತ್ತಾ ಸಖತ್ ಪ್ಲ್ಯಾನ್ ಮಾಡ್ತಾಯಿದ್ದ. ಅವ್ರ ಪಪ್ಪ ಎಲ್ಲಿ ಮೂವ್ ಮಾಡಿಬಿಡ್ತಾರೋ ನಾನೇ ಮಾಡೋಣ ಅಂಥೇಳಿ. ಅವ್ರ ಪಪ್ಪಂಗೆ ತುಂಬ ಸಪೋರ್ಟ್ ಮಾಡ್ತಾನೆ ನಮ್ಮ ಸೂರ್ಯ ಕೆಲವೊಂದು ಸರಿ. ಇನ್ನು ಕೆಲವೊಂದು ಸರಿ ಹೇಳಿದ ಮಾತೇ ಕೇಳಲ್ಲ. ಹೋಗ್ ಪಾಪ ನನಗೆ ಮಾಡಂಗ ಮಾಡಂಗಾಗಿಲ್ಲ ಅಂದರೆ ಯಾವ ಕಾರಣಕ್ಕೂ ಮಾಡಲ್ಲ ಅವನು. ಮಾಡಂಗಾದರೆ ಎ ಟು ಝೆಡ್ ಏನು ಹೇಳಿಸ್ಕೊಳ್ಳೋದೇ ಇಲ್ಲ, ಎಲ್ಲ ಎ ಟು ಝೆಡ್ ಅವನೇ ಮಾಡ್ತಾನೆ. ಇನ್ನು ಈ ಗಾಡಿನೂ ಮೂವ್ ಆದಮೇಲೆ ಇನ್ನು ನಮ್ಮ ಹಸ್ಬೆಂಡ್ ಗಾಡಿ ಇತ್ತಲ್ವ, ಅದೊಂದು ಗಾಡಿನ ಮೂವ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ದ. ಆದರೆ ಕೊನೆಗೆ ನಾನಂದೆ ಕೊಡಿ ಹೋಗಲಿ ಅವನೇ ಓಡಿಸ್ಲಿ ಅಂತೇಳಿ.
ನೋಡ್ಬೋದು ಓಡಿಸ್ತಾನೆ ಗಾಡಿನ. ಅಂದರೆ ನಮ್ಮ ಹಸ್ಬೆಂಡ್ ಇರ್ತಾರೆ, ಒಬ್ನೊಬ್ನಿಗೆ ಗಾಡಿ ಕೊಡೋಲ್ಲ. ಯಾಕಂದರೆ ಇನ್ನೂ ಚಿಕ್ಕವನಲ್ವ, ಒಂದು ಏಯ್ಟೀನ್ ಇಯರ್ಸ್ ಆಗಲಿ, ಅವನಿಗೆ ಡಿ ಎಲ್ ಎಲ್ಲ ಮಾಡಿ ಕೊಟ್ಟು ಗಾಡಿನ ಕೊಡ್ತೀವಿ. ಅಲ್ಲಿವರೆಗೆ ನಾವು ಗಾಡಿನ ಯಾವ ಕಾರಣಕ್ಕೂ ಮುಟ್ಟಕ್ಕೂ ಬಿಡಲ್ಲ. ಇನ್ನು ಆಫೀಸ್ ಪೂಜೆ ಆಗಿತ್ತಲ್ಲ ಅಂತ ಹೇಳಿ ಒಂದಿಷ್ಟೇ ದೂರ ಕೊಟ್ಟಿದ್ದು. ಆಮೇಲೆ ನಮ್ಮ ಮನೆಯವರು ತೊಗೊಂಡ್ರು. ದಯವಿಟ್ಟು ಮಕ್ಕಳಿಗೆ ಗಾಡಿಗಳನ್ನ ಕೊಡಬೇಡಿ ಈಗಲೇ, ಯಾಕೆ ಅಂದರೆ ಅವ್ರು ಇನ್ನೂ ಚಿಕ್ಕವರು, ಕಾಲು ಎಟ್ಕಲ್ಲ, ಹಾಗಾಗಿ ಕೊಡೋಕ್ಕೆ ಹೋಗಬೇಡಿ. ಇನ್ನು ವರ್ಕರ್ಸಿಗೆಲ್ಲ ಈ ಈ ವರ್ಷದ ಬೋನಸ್ಸು ಮತ್ತು ಸ್ವೀಟು ಆಮೇಲೆ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟು ಕೊಡ್ತಾಯಿದ್ದಾರೆ ಇಲ್ಲಿ. ವರ್ಷ ಪೂರ್ತಿ ಕೆಲಸ ಮಾಡಿರ್ತಾರೆ ಅಲ್ವಾ, ಅವರು ನಮ್ಮ ಮನೆಯವ್ರ ಥರನೇ ಅಂತ ಅಂದ್ಕೊಂಡು ಇಲ್ಲಿ ನಾವು ಬೋನಸ್ ಕೊಡಲಿ, ನಾವು ಅಂತಲ್ಲ ಪ್ರತಿಯೊಬ್ಬರು ಕೊಟ್ಟೇ ಕೊಡ್ತಾರೆ. ಇನ್ನು ಇವರು ಪಾಪ ಇವತ್ತು ಬೇಗ ಬಂದಿದ್ದರು ಅಂತ ನಮ್ಮ ಹಸ್ಬೆಂಡು ಎಕ್ಸ್ಟ್ರಾ ಸ್ವಲ್ಪ ಅಮೌಂಟ್ನ ಪೇ ಮಾಡಿದ್ರು ಅವರಿಗೆ. ಇನ್ನು ಏನೇನು ಖರ್ಚಾಯ್ತಲ್ವ ಅದನ್ನೆಲ್ಲ ಲೆಕ್ಕ ಬರಿಬೇಕು, ಯಾಕಂದರೆ ಆಡಿಟ್ರು ಬರ್ತಾರೆ, ಹಾಗಾಗಿ ಅವ್ರಿಗೆ ಲೆಕ್ಕ ಸಿಗಬೇಕಲ್ವ, ನಮಗೂ ಲೆಕ್ಕ ಸಿಗಬೇಕು, ಆಡಿಟ್ರಿಗೂ ಲೆಕ್ಕ ಸಿಗಬೇಕು. ಹಾಗಾಗಿ ನಾವು ಎ ಟು ಝೆಡ್ ಎಲ್ಲ ಬರಿತೀವಿ. ಇನ್ನು ಇಷ್ಟೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ಫ್ರೆಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ, ಹೋಮ ನಡೀತಾ ಇದೆ ಅಂತ ಕರೆದ್ರು. ಹಾಗಾಗಿ ನಾನು ಅಲ್ಲಿ ಹೋಮ ಹೋಗಿ ಯಾವತ್ತೂ ಹೋಗಿಲ್ಲ ನಾನು ಈ ಟೆಂಪಲ್ಗೆ, ಅವತ್ತೇ ಹೋಗಿದ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾನು ಹೋಗೇ ಇರಲಿಲ್ಲ. ಶ್ರೀನಗರ ಬಸ್ ಸ್ಟಾಪಲ್ಲಿದೆ ಅಣ್ಣಮ್ಮ ದೇವಸ್ಥಾನ. ಇಲ್ಲಿ ಕನ್ಯಾ ಪೂಜೆ ಇಟ್ಕೊಂಡಿದ್ರು. ಅವ್ರ ಮಗಳು ಚಿಕ್ಕವಳಲ್ವ, ಅವಳಿಗೂ ಕರೆದಿದ್ರಂತೆ. ಹಾಗಾಗಿ ಅವ್ರು ಹೊರಟಿದ್ರಲ್ವ, ಬನ್ನಿ ಹೋಗಿ ಬರೋಣ ಅಂತ ಕರೆದ್ರು. ಅಲ್ಲಿಗೆ ನಾನು ಹೋದೆ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವ ದೇವ್ರನ್ನ ಯಾವ ಥರ ಕೂರಿಸಿದ್ರು ಅಂದರೆ, ಪಟ್ಟು ಕೂರಿಸಿದ್ರು ದೇವ್ರನ್ನ, ಅವ್ರ ಮನೆ ಒಳಗೆ ಕೂರಿಸಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇನ್ನು ಇವ್ರಿಗೆಲ್ಲ ಕನ್ಯಾ ಪೂಜೆ ಮಾಡೋಕ್ಕೆ ಅಂದರೆ ಕಾಲು ತೊಳೆದ್ಬಿಟ್ಟು ಕನ್ಯೆಯರಿಗೆ, ಅಂದರೆ ಪುಟ್ಟ ಪುಟ್ಟ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕನ್ಯಾ ಪೂಜೆ ಮಾಡಿ ಬಾಗಣದ ಥರ ಕೊಟ್ಟರು. ಒಂಬತ್ತು ಮಕ್ಕಳಿಗೆ ಕೊಟ್ಟರು. ಅದೇ ಥರ ನಿಜವಾಗ್ಲೂ ಮುತ್ತೈದೆಯವರಿಗೂ ಒಂಬತ್ತು ಜನ ಮುತ್ತೈದೆಯರಿಗೂ ಬಾಗಣ ಕೊಡ್ತಾರೆ ಇಲ್ಲಿ. ನಿಜ ನಂದು ಅದೃಷ್ಟನೋ ಅಥವಾ ಏನೋ ಅಂತ ಗೊತ್ತಿಲ್ಲ, ಇಷ್ಟೆಲ್ಲ ಆದಮೇಲೆ ಒಬ್ಬರು ಅಂದರೆ ಒಂಬತ್ತು ಜನ ಮಕ್ಕಳಿಗೆ ಕೊಟ್ಟಾದಮೇಲೆ ಒಂಬತ್ತು ಜನ ಮುತ್ತೈದೆಯರಿಗೆ ಅದೇ ರೀತಿ ಕಾಲು ತೊಳೆದು ಮುತ್ತೈದೆ ಬಾಗಣ ಅಂತ ಕೊಟ್ಟರು. ಆವಾಗ ಒಂಬತ್ತು ಜನ ಮುತ್ತೈದೆಯರೆಲ್ಲರೂ ಬಂದಿದ್ದರು. ಅದರಲ್ಲಿ ಒಬ್ಬರು ಮಿಸ್ ಆಗಿದ್ದರು, ಯಾರೋ ಬಂದಿರಲಿಲ್ಲ. ನನಗೆ ಗೊತ್ತಿಲ್ಲ, ನಾನು ಸುಮ್ಮನೆ ನಿಂತಿದ್ದೆ ಅಲ್ಲಿ. ನನ್ನನ್ನು ಕರೆದ್ಬಿಟ್ಟು ನನಗೂ ಕೂಡ ಆ ಬಾಗಣ ಕೊಡಿಸಿದ್ರು. ನಿಜವಾಗ್ಲೂ ನನಗೆ ಎಷ್ಟು ಖುಷಿಯಾಯಿತು ಅಂದರೆ, ನಿಜ ನನ್ನ ಫ್ರೆಂಡ್ಸಿಗೆ ಇಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಇಲ್ಲಿ ದೇವ್ರಿಗೆ ಉಡ್ಸಿರ್ತಾರಲ್ಲ, ಆ ಸೀರೆನ ನಮಗೆ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ತೋರಿಸ್ತೀನಿ ಆ ಸೀರೆನ ಲಾಸ್ಟಿಗೆ, ತುಂಬಾ ಚೆನ್ನಾಗಿದೆ. ನನಗೆ ಒಂಥರ ನಿಜ ಎಷ್ಟು ಅಂದರೆ ನನ್ನ ಕೈಯಲ್ಲಿರೋ ರೋಮಗಳೆಲ್ಲ ಒಂಥರ ಸ್ಟ್ರೈಟಾಗಿ ಒಂಥರ ಆ ಥರ ಒಂಥರ ಭಯನೂ ಆಯಿತು, ಒಂಥರ ಭಕ್ತಿನೂ ಬಂತು, ಖುಷಿನೂ ಆಯಿತು. ಎಲ್ರಿಗೂ ಆ ಯೋಗ ಭಾಗ್ಯ ಸಿಗಲ್ಲ, ಆ ಭಾಗ್ಯ ನನಗೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ನಿಜ ಆಫೀಸ್ ಪೂಜೆ ಮಾಡಿ ಆಗಿನೂ ಬಂದಿದ್ದೆ, ಒಂದು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ಇದ್ನೇನೋ ಮನೇಲಿ. ಆ ಹಿಂದೆಯೇ ದೇವಸ್ಥಾನಕ್ಕೆ ಬಂದಿದ್ದು. ನಾನು ಬರೋ ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ ಅಂತ. ಪಾಪ ಅವರು ಚೈತ್ರ ಅಂಥೇಳಿ ನನ್ನ ಫ್ರೆಂಡು, ಅವ್ರು ಕರೆದ್ರು, ಬನ್ನಿ ಹೋಗಿ ಬರೋಣ ಅಂಥೇಳಿ. ಅವ್ರ ಜೊತೆ ಬಂದಿದ್ದಷ್ಟೇ. ನಾನು ಹೆಂಗೂ ಸ್ಯಾರಿ ಹಾಕ್ಕೊಂಡಿದ್ನಲ್ವ ಆಫೀಸಿಗೆ, ಹಾಗಾಗಿ ಬಿಡು ದೇವಸ್ಥಾನಕ್ಕೆ ಹೋಗಿ ಬಂದು ಚೇಂಜ್ ಮಾಡಿದ್ರಾಯಿತು ಅಂಥೇಳಿ ನಾನು ಸ್ಯಾರಿಲೇ ಹೋಗಿ ಬಂದುಬಿಡೋಣ ಅಂಥೇಳಿ ಹೊರಟಿದ್ದು. ನಿಜ ನೋಡಿ ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿ ಕೂರಿಸಿದ್ದಾರೆ ಅಂದರೆ, ನಿಜ ಹೊರ್ಗಡೆ ಭದ್ರಕಾಳಮ್ಮ ದೇವ್ರನ್ನ ಇಟ್ಟಿದ್ದಾರೆ, ಅಂದರೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿದೆ ನೋಡಿ. ನನಗೆ ಕೊಟ್ಟಿರ್ತಕ್ಕಂಥ ರೇಷ್ಮೆ ಸೀರೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇಷ್ಟೆಲ್ಲ ನನಗೆ ಇವತ್ತು ನನಗೆ ಸಿಕ್ತು ಅಂತಲೇ ಇಲ್ಲಿ ಹೇಳ್ಬೋದು. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಅವತ್ತೇ ನೈಟು ನಮ್ಮ ಹಸ್ಬೆಂಡು ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಬಂದರು. ಯಾಕೆ ಅಂದರೆ ರಜಾ ಇತ್ತಲ್ವ, ಎಲ್ಲರೂ ಟ್ರಿಪ್ ಹೋಗೋಣ ಅಂಥೇಳಿ ಬಂದ್ವಿ ನಾವು ನಮ್ಮ ಅಮ್ಮನ ಮನೆಗೆ. ವರ್ಷ ವರ್ಷ ನಾವು ದಸರಾ ಹಾಲಿಡೇಸ್ಗೆ ಒಂದು ತ್ರೀ ಡೇಸ್ ಎಲ್ಲಾದರೂ ಹೋಗ್ತೀವಿ. ಯಾಕೋ ಗೊತ್ತಿಲ್ಲ, ನಾನು ಮೊನ್ನೆ ಧರ್ಮಸ್ಥಳಕ್ಕೆಲ್ಲ ಹೋಗಿ ಬಂದಿದ್ನಲ್ಲ, ಒಂಥರ ನಿಜ ರೆಸ್ಟೇ ಇಲ್ಲ. ತುಂಬಾ ಮನೇಲೂ ಕೆಲಸ, ಆಮೇಲೆ ಮನೆ ಕ್ಲೀನ್ ಮಾಡಿದ್ದು, ಮತ್ತು ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದ ಜರ್ನಿ, ನಿಜವಾಗ್ಲೂ ತುಂಬಾ ಟಯರ್ಡ್ ಆಗಿದ್ದೆ. ಹಾಗಾಗಿ ನಾನು ರೀ ನಾನು ಆರಾಮಾಗಿ ಎರಡು ದಿನ ಅಮ್ಮನ ಮನೇಲಿ ಇರ್ತೀನಿ, ನನಗೆ ಸಾಕಾಗಿದೆ, ನನಗೆ ಯಾವ ಟ್ರಿಪ್ಪಿಗೂ ಬರಲ್ಲ ಅಂತ ಅಂದೆ. ಅದಕ್ಕೆ ಆಯಿತು ಬಿಡು ಅಂಥೇಳಿ ಬಿಟ್ಬಿಟ್ಟು ಅವರು ಊರಿಗೆ ಹೋದರು. ಮಾರನೇ ದಿನ ಹೋದರು. ಅವತ್ತು ನೈಟ್ ಅಲ್ಲೇ ಉಳ್ಕೊಂಡು ಮಾರನೇ ದಿನ ಹೋದರು. ಇನ್ನು ರಾತ್ರಿ ನಮ್ಮಮ್ಮ ಪಾಪ ನೋಡಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದರು. ಎಲ್ಲ ಕುತ್ಕೊಂಡು ಒಟ್ಟಿಗೆ ನಮ್ಮ ಸಂಸಾರ ಆನಂದ ಸಾಗರ ಅಂತ ಊಟ ಮಾಡಿದ್ವಿ. ಇನ್ನು ಮಾರನೇ ದಿನ ಬೆಳಿಗ್ಗೆ ನಮ್ಮ ಮನೆಯವ್ರು ಊರಿಗೆ ಹೋಗ್ತಾಯಿದ್ರಲ್ಲ, ಹಾಗಾಗಿ ಗಾಡಿ ಪೂಜೆ ಒಂದು ಮಾಡಿರಲಿಲ್ಲ ಕಾರಿಂದು, ಪೂಜೆ ಮಾಡಿಕೊಟ್ಬಿಡು ಅಂದರು. ಅದಕ್ಕೆ ನಾನು ಬೇಗ ಬೇಗ ಸ್ನಾನ ಮಾಡಿಬಿಟ್ಟು ಒಂದು ಹಾರ ತೊಗೊಂಡು ಬಂದಿದ್ವಿ ನಮ್ಮ ಕಾರಿಗೆ. ಏನೇ ಆಗಲಿ ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬರುತ್ತೆ, ನಮ್ಮನೆ ಸದಸ್ಯರ ಥರನೇ ನಾವು ನೋಡ್ಕೋತೀವಿ ನಮ್ಮ ಕಾರ್ನ. ಹಾಗಾಗಿ ಅದು ಅದ್ರ ಜೊತೆ ಒಂದು ಬಾಂಡಿಂಗು. ನನ್ನ ಮಗ ಮಗನೂ ಅಷ್ಟೇ, ಅಮ್ಮ ಕಾರ್ ಅಲ್ಲಿ ಸ್ಕ್ರ್ಯಾಚಾಗಿ ಮಾಡಬಾರ್ದು, ಇಲ್ಲಿ ಸ್ಕ್ರ್ಯಾಚ್ ಮಾಡಬಾರ್ದು, ಆ ಥರ ಒಂಥರ ಸೆಂಟಿಮೆಂಟ್ ಜಾಸ್ತಿ ಇದೆ. ನೀಟಾಗೆ ಪೂಜೆ ಮಾಡಿಕೊಟ್ಟೆ. ನಮ್ಮ ಮನೆಯವರು ಗಾಡಿ ಪೂಜೆ ಮಾಡಿದ ತಕ್ಷಣ ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಟ್ಟು ಮೂವ್ ಮಾಡ್ತೀನಿ ಅಂತ ಅಂದರು. ನಾನು ಒಂದು ಈಡ್ಗಾಯಿನೂ ಹೊಡೆದೆ, ಏನೋ ಸಮಾಧಾನ ಒಂದು ಈಡ್ಗಾಯಿ ಹೊಡೆದ್ರೆ ಅಂತೇಳಿ ಒಂದು ಈಡ್ಗಾಯಿ ಹೊಡೆದೆ. ಆಮೇಲೆ ನಮ್ಮ ಹಸ್ಬೆಂಡು ಕಾರ್ನ ಮೂವ್ ಮಾಡಿದ್ರು. ಇಷ್ಟ ಆಗಿತ್ತು ಸ್ನೇಹಿತರೆ ನಮ್ಮ ಮನೆಯ ಆಯುಧ ಪೂಜೆ ಹಬ್ಬ ಮತ್ತು ವಿಜಯದಶಮಿ ಹಬ್ಬ ಇಷ್ಟ ಆಗಿತ್ತು. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಸ್ನೇಹಿತರೆ.